ನೋಡಿ, ಯಜಮಾನ್ರು ಒಂದು ಸ್ವಲ್ಪ ಮಾಹಿತಿ ಕೊಟ್ಟರು, ರೂಮ್ ಎಷ್ಟು ಬಾಡಿಗೆ ಇರುತ್ತೆ. ಜೊತೆಗೆ ಹಾಯ್ ನಮಸ್ತೆ ಸ್ನೇಹಿತರೆ, ನಾವಿವಾಗ ಎಲ್ಲಿದ್ದೀವಿ ಗೊತ್ತಾ? ದೊಡ್ಡಮ್ಮ ಚಿಕ್ಕಮ್ಮ ಅಮ್ಮನವರ ಸನ್ನಿಧಿ, jaladhigere, ಎಡೆಯೂರು ಹೋಬಳಿ, ತುಮಕೂರಿನಲ್ಲಿದ್ದೀವಿ. ಸೊ jaladhigere ಇದು hatti lakkamma ದೇವಸ್ಥಾನದ್ದು ಮುಗೀತು ಇವಾಗ. ಸೊ ಇವಾಗ ನೋಡಿ ಜಲದಿಗೆರೆಗೆ ಬಂದಿದ್ದೀವಿ. ಗಮ್ ಅಂತ ಐತೆ, ನಾನ್ ವೆಜ್ ಜಾಸ್ತಿ ಇಲ್ಲಿ. ನೋಡಿ ಅಂಗಡಿಗಳು ಇಲ್ಲೇ ಪಕ್ಕ ಪಕ್ಕದಲ್ಲೇ ಇದೆ. ನಾನ್ ವೆಜ್ಜು, ಕೋಳಿ ಅಂಗಡಿ, ಮಸಾಲೆ ಐಟಮ್ಸ್ ಆ ಇವು ಎಲ್ಲ ಸಿಕ್ಬಿಡುತ್ತೆ ಇಲ್ಲೇ. ಜೊತೆಗೆ ಈ ಮಕ್ಕಳಿಗೆ ಆಟ ಆಡೋ ಸಾಮಾನುಗಳು ಸಹ ಸಿಗುತ್ತೆ. ದಾಸೋಹ ಸಮಿತಿ, ದಾಸೋಹ ವ್ಯವಸ್ಥೆ ಇದೆ, ಬಟ್ ಓಪನ್ ಆಗಿಲ್ಲ. ಸೊ ಕ್ಲೋಸ್ ಆಗಿರ್ಬೋದು ಅಥವಾ ಅಮ್ಮ ಇರೀ, ವಿಡಿಯೋ ಮಾಡ್ತಾಯಿದ್ದೀನಿ, ಬರ್ತೀನಿ. ನೋಡ್ರಿ, ಈ ಅಮ್ಮನ್ನ ನಾವು ಲಾಸ್ಟು ವಿಡಿಯೋದಲ್ಲಿ ತೋರಿಸಿದ್ದು, ಗೊರವನಹಳ್ಳಿ ಅಜ್ಜಿ ಥರ ಇದ್ದಾರೆ ಅಂತ. ಸೊ ನೋಡಿ ಎಷ್ಟು ಚಂದವಾಗಿದೆ. ಹುಲಿ ಜೊತೆ ಏನೋ ಫೈಟ್ ಮಾಡ್ತಿರೋದು. ಇಲ್ಲಿ ಕಾಯಿ ಹೊಡಿಯೋದು, ಇಲ್ಲಿಂದ ಒಳಗಡೆ ಒಳಗಡೆ ಇದಿಲ್ಲ ಅನಿಸುತ್ತೆ, ವಿಡಿಯೋ ಫೋಟೋ ಎಲ್ಲ ಅಲೋ ಇಲ್ಲ ಅನಿಸುತ್ತೆ. ಸೊ ಜಸ್ಟ್ ನಾನು ಆಚೆ ಔಟ್ಡೋರ್. ಏನು ವಿಷಯ ಅಂತ ಅಂದರೆ ನೋಡಿ, ಈ ಥರ ಎಲ್ಲ ಬರ್ತಾರೆ, ಬಂದ್ಬಿಟ್ಟು ಇಲ್ಲಿ ಒಂದು ಪೂಜೆ ಆ ಥರ ಏನೋ ಒಂದು ಹರಕೆ ಮಾಡ್ಕೊಂಡಿರ್ತಾರೆ ಅನಿಸುತ್ತೆ. ಹರಕೆ ಮಾಡಿಕೊಂಡು ಈ ಥರ ಒಂದು ನಾನ್ ವೆಜ್ ಎಲ್ಲ ಮಾಡಿ ಹೋಗ್ತಾರೆ. ಶುದ್ಧ ನೀರಿನ ಘಟಕ ಸಹ ಇಲ್ಲೇ ಇದೆ. ಇವರು ಯಾರೋ ಇವ್ರು ಗೊತ್ತಿಲ್ಲ, ಯಾರೋ kunigal ಇವರಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ರೈತರು ಯೂಸ್ ಮಾಡೋ ಅಂಥದ್ದು ಕುಡ್ಲು ಮತ್ತು ಚಾಕು, ಮತ್ತು ಅಜ್ಜಿದೀರು ಇದು ಮಾಡೋದು ಏನದು ಎಡ್ಕೆ ಅಡಿಕೆ ಎಲೆ ಕುಟ್ಕೊಳ್ಳೋದು, ಇಲಿ ಬೋನು ಏನೇನೋ ಇಟ್ಟಿದ್ದಾರೆ, ಲೈಟಿಂಗ್ಸ್ಗಳು ಎಲ್ಲ ಚೆನ್ನಾಗಿದೆ ಅಲ್ಲ. ಇದು ಇದು ಹಿಟ್ಟು ಮುದ್ದೆ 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 ಮಾಡೋದು. ಅಲ್ಲಿ ಸೊಪ್ಪು ತರಕಾರಿಗಳು ಇಟ್ಟಿರ್ತಾರೆ.
ಅಲ್ಲಿ ನೀರಿನ ವ್ಯವಸ್ಥೆ ಸಹ ಇದೆ. ಅಂದರೆ ಏನಾದರೂ ನಾನ್ ವೆಜ್ಜು ಇಲ್ಲಿ ಜಾಸ್ತಿ ನಾನ್ ವೆಜ್ ಏನೇನೆ ಇಲ್ಲೆಲ್ಲ ಇದೆ ನೋಡಿ. ನಾನ್ ವೆಜ್ ಸೌತೆಕಾಯಿ ಮಾರ್ತಿದ್ದಾರೆ, ಮತ್ತು ಕಲ್ಲಂಗಡಿ ಹಣ್ಣು. ಇಲ್ಲೆಲ್ಲ ನಾವು ಬಾಡಿಗೆ ತೊಗೊಂಡು, ಇಲ್ಲೈತಲ್ಲ ಇಲ್ಲಿ ಬಾಡಿಗೆ ತೊಗೊಂಡು ಅಡುಗೆ ಏನಾದರೂ ಮಾಡಿಕೊಂಡು ತಿಂದ್ಬಿಟ್ಟು ಅಲ್ಲೇ ವಾಪಸ್ ಕೊಟ್ಬಿಟ್ಟು ಹೋಗೋದು. ಈ ನಮ್ಮ ಹಾಸನದ ಪುರದಮ್ಮ ದೇವಸ್ಥಾನದಲ್ಲೂ ಸೇಮ್ ಇದೇ ಥರ, ಎಲ್ಲ ಕಡೆನೂ ಇದೇ ಥರನೇ ಇರುತ್ತೆ ಸ್ನೇಹಿತರೆ. ನೋಡಿ ಇಲ್ಲಿ ದಾಸೋಹದ ವ್ಯವಸ್ಥೆ ಇದೆ. ಸೋಹಂ ಎಂದಿಸದೆ ದಾಸೋಹಂ ಎಂದಿಸಿಯ್ಯ ಎಂದಿಸಿ ಎಂದಿನಿಸಯ್ಯ. ಇವೆಲ್ಲ ಗೆಸ್ಟ್ ಹೌಸ್, ಈ ರೂಮ್ಗಳು ಅನ್ಸುತ್ತೆ. ಕೋಳಿಗಳ ಮಾರಣ ಹೋಮ ನೋಡಿ, ಇವೆಲ್ಲ ರೂಮ್ಗಳು ಅನ್ಸುತ್ತೆ. ಇಲ್ಲೆಲ್ಲ ಫುಲ್ ನಾನ್ ವೆಜ್. ನಮ್ಮ ಕುದುರೆ ಇಲ್ಲಿ ನಿಂತಿದೆ ನೋಡಿ, ನಮ್ಮ ಕುದುರೆ. ಇಲ್ಲೆಲ್ಲ ರೂಮ್ ಮಾಡ್ಕೊಳ್ಳೋದು, ರೂಮ್ ಮಾಡಿಕೊಂಡು ನಾನ್ ವೆಜ್ ಮಾಡಿಕೊಂಡು ತಿಂದು ಪೂಜೆ ಮಾಡಿ ಹೋಗೋದು. ನಾಯಿ ಮರಿಗಳಂತೂ ಸಖತ್ತಿವೆ ಇಲ್ಲಿ, ನಾನ್ ವೆಜ್ ಅಲ್ವಾ ನೋಡಿ ನಾಯಿ ಮರಿಗಳು. ಡೈನಿಂಗ್ ಹಾಲ್ ನೋಡಿ ಅಲ್ಲಿ ಡೈನಿಂಗ್ ಹಾಲ್. ಇವೆಲ್ಲ ರೂಮ್ ಅನಿಸುತ್ತೆ. ಈ ರೂಮ್ಗಳಲ್ಲಿ ಇದ್ದು ಆಮೇಲೆ ಪೂಜೆ ಮತ್ತು ಊಟ ಏನೆಲ್ಲ ಇರುತ್ತೆ. ಓ, ಇಲ್ಲೂ ಒಂದು ದೊಡ್ಡದು ರೂಮು, ಸಮುದಾಯ ಭವನ ಅಂತೆ, ಇವೆಲ್ಲ ಇರುತ್ತೆ. ಇಲ್ಲೊಂದು ಡೈನಿಂಗ್ ಹಾಲ್ ಇದೆ, ಚಿಕ್ಕದಿದು. ಕೋಳಿ ಅಂಗಡಿ ಜೊತೆಗೆ ಇನ್ನೇನಪ್ಪ ಇದೆ ವಿಶೇಷತೆಗಳು. ಇಲ್ಲೆಲ್ಲ ಎಡೆ ಇಕ್ಕಿರ್ತಾರೆ ನೋಡಿ, ಅಲ್ಲಿ ದೇವ್ರಿಗೆಲ್ಲ ಎಡೆ ಇಕ್ಕಿದ್ದಾರೆ. ಕಾಯಿ ಹೊಡಿತಾರೆ, ಎಡೆ, ಮತ್ತು ಕೋಳಿ ಕುಯ್ಯೋದು ಏನೇನೋ ಮಾಡ್ತಾರೆ ಇಲ್ಲೆಲ್ಲ. ನೋಡಿ ಇಲ್ಲಿ ಪೀಸ್ ಪೀಸೇ ಇಟ್ಟಿದ್ದಾರೆ. ಕೊಂಡ ಕೊಂಡ ಕೊಂಡದ್ದಿದು ಅಲ್ವಾ ಅಣ್ಣ? ಇದು ಕೊಂಡ ಆಯ್ತಾರ?
ಶಿವರಾತ್ರಿ ಆದ ಹದಿನೈದು ನಿಮಿಷ.
ಹಾಂ,
ಶಿವರಾತ್ರಿ ಆದ ಹದಿನೈದು ನಿಮಿಷ.
ಇಲ್ಲಿ ಕೊಂಡನಾ?
ಓ
ಹಾಂ ನೋಡಿ ಯಜಮಾನ್ರು ಹೇಳಿದ್ರು ಇಲ್ಲಿ ಕೊಂಡ ಹಾಯಿಸ್ತಾರಂತೆ. ಇವೆಲ್ಲ ತೋಡ್ತಾರೆ ಅನ್ಸುತ್ತಲ್ವ ಸ್ವಲ್ಪ ತೆಗೆದ್ಬಿಟ್ಟು ಆಮೇಲೆ.
ಹೌದು, ಮಣ್ಣಲ್ಲಿ ತೆಗೆದು ಬಿಡ್ತೀವಿ ಬೆಂಕಿ ಇಕ್ಕಿ
ಹಾಂ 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 ಶಿವರಾತ್ರಿ ಆಗಿ ಹದಿನೈದು ದಿನಕ್ಕ?
ಹದಿನೈದು ನಿಮಿಷ.
ಹಾಂ ಹಾಂ ಯಾರ್ದು?
ಶಿವರಾತ್ರಿ ತಾಯಮ್ಮಂದು atti lakkamma.
ಹೋ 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 ಹೋ, ಇವರು ಅಕ್ಕ ತಂಗೀರಾ?
ಅವಳು ಓ ಅವಳ ಅಕ್ಕ, ಇವಳು ತಂಗಿ.
ಹಾಂ ಹಾಂ ಹಾಂ
ಅವಳಿಗೆ ಬಲಿ ಇಲ್ಲ, ಅವಳಿಗೆ ಬಲಿ ಇಲ್ಲ.
ಹಾಂ ಬಲಿ ಇಲ್ಲ.
ಇವಳಿಗೆ ಅಲ್ಲಿ ಹೋದರೂ ನನ್ನ ತಂಗಿಗೆ ಎಮರ್ಜೆನ್ಸಿ ಯಾವ ಕೆಲಸ ಇದ್ರೂ ನನ್ನ ತಂಗಿ ಕೊಡಪ್ಪ.
ಹಾಂ ಹಾಂ, ಓಕೆ ಓಕೆ ಓಕೆ. ಇದು ಅಕ್ಕನ, ಅದು ಅಕ್ಕನ?
ಅದು ಅಕ್ಕ
ಹಾಂ, ಅದು ಅಕ್ಕ, ಇದು ತಂಗಿ.
ತಂಗಿ. ಬೆಂಗಳೂರಾ ಸರ್?
ಇಲ್ಲ, ಇಲ್ಲೇ ನನ್ನ ತುಮಕೂರೇನೆ.
ಹಾಂ,
ಇವೆಲ್ಲ ಏನು ಇದನ್ನ ಇಟ್ಟವ್ರಲ್ಲ?
ಎಡೆ ಒಳ್ಳೇದಾಗಿದೆ, ಎಡೆ ಹಾಕೋರು.
ಹಾಂ, ಓ, ಇದನ್ನ ಎಡೆನ ಏನು ಮಾಡ್ತಾರೆ ನಾಯಿ ಮರಿಗಳು?
ಈ ನಾಯಿ ನಾಯಿಗಳು ಅವತ್ತು ಇನ್ನೇನು ಮಾಡ್ಕೋತಾರೆ, ಯಾವ ಬಂದಿಲ್ಲ ತಿನ್ಕೋತಾರೆ ಬಿಡ್ತಾವೆ.
ಬಟ್ ಏನು ತಿಂದೇ ಇಲ್ಲ, ಯಾವ ನಾಯಿ ಬಂದಿಲ್ಲ. ಹ್ಞೂ, ಅಲ್ಲೆಲ್ಲ ಇದೆ.
ಹಾಂ ಇದೆ. ಏನು ಎಲ್ಲ ಕಡೆ ತಿಂತಾ ಇರ್ತದೆ ಮಲಾಮಿ.
ಹ್ಞೂ, ಹೊಟ್ಟೆ ತುಂಬ ಸಿಗುತ್ತಲ್ವಾ ಇಲ್ಲಿ?
ಓ ಸಿಗ್ತಾರೆ, ಸಿಗ್ತಲೇ ಇದೆ.
ಮತ್ತು ಭಾನುವಾರ ಒಂದೇ ದಿನನಾ?
ಭಾನುವಾರ, ಮಂಗಳವಾರ, ಶುಕ್ರವಾರ.
ಭಾನುವಾರ ಮಂಗಳವಾರ ಜಾಸ್ತಿ ಜನ ಯಾವಾಗ?
ಇವತ್ತೇ ಜಾಸ್ತಿ, ಶುಕ್ರವಾರ ಪರವಾಗಿಲ್ಲ.
ಭಾನುವಾರದ ಹೊತ್ತು. ಹಾಂ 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 ಹಾಂ. ನಿಮ್ಮದು ಇದೇ ಊರಾ?
ಇದೇ ಬಿಡು. ನಾವು
ನೀವೇನು ಮಾಡ್ತೀರಾ ಇಲ್ಲಿ?
ಎಲ್ಲಿ ಇಲ್ಲಿ ನಮ್ಮ ಮಗ ಮ್ಯಾನೇಜರ್ ಆಗವ್ರೆ, ಒಬ್ಬನೇ ಮಗ, ರೂಮ್ ಕೊಡೋದಲ್ಲ ಅವರೇ, ರಾಜು ಅಂದ್ಬಿಟ್ಟು.
ಇಲ್ಲಿ ಓ ಓ ಹೋ ಹೌದಾ? ಹಾಂ ಹಾಂ. ರೂಮೆಲ್ಲ ಎಷ್ಟಿಲ್ಲಿ?
ಇಲ್ಲಿ ಇನ್ನೂರೈವತ್ತು ರೂಪಾಯಿ ತಗೋತಾರೆ.
ಎಷ್ಟು ಜನಕ್ಕೆ?
ಎಷ್ಟು ಜನ ಇರಲಿ?
ಹೌದಾ? ಒಂದು ದಿನಕ್ಕೆ ಇನ್ನೂರೈವತ್ತು ರೂಪಾಯಿ.
ಐನೂರ.
ನೋಡಿ ಸ್ನೇಹಿತರೆ, ಇನ್ನೂರೈವತ್ತು ರೂಪಾಯಿ ಒಂದು ರೂಮು.
ಹಾಂ, ಬಾತ್ರೂಮು, ನೀರು ಎಲ್ಲ ಇದೆ.
ಇಲ್ಲಿ ಬಂದ್ಬಿಟ್ಟು ಓಹೋ ಹೋ ಹೋ, ತುಂಬ ಅದ್ಭುತವಾದ ವ್ಯವಸ್ಥೆ ಇದೆ.
ಅದು ಮುನ್ನೂರೈವತ್ತು ಅಪ್ಟೇರು, ಇದು ಇನ್ನೂರೈವತ್ತು.
ಹಾಂ ಹಾಂ, ಅದು ಅಲ್ಲಿ ಕಾಣಿಸ್ತಾ ಐತಲ್ಲ, ಹಾಂ, ದೊಡ್ಡದು ಮುನ್ನೂರೈವತ್ತದು.
ಹಾಂ, ಎದುರುಗಳ ಹೌದು ದೊಡ್ಡದು. ಹಾಂ,
ರೂಮು ಯಾವಾಗ ಬಂದರೂ ಖಾಲಿ ಇರುತ್ತಾ?
ಖಾಲಿ ಮುಂಚೆಲ್ಲ ಬುಕ್ ಆಗಿ ನೋಡಿ, ನಿನ್ನೆ ಫುಲ್ ಆಗಿತ್ತು, ಮುಂಚೆಲ್ಲ ಇತ್ತು ಮುಂಚೆ ಖಾಲಿ.
ಓ ಹಂಗಾ? ಇವಾಗ ಖಾಲಿ ಇಲ್ಲಪ್ಪ, ಏನು ಮಾಡೋದು ಅವಾಗ ನಾವು?
ಅದು ಏನು ಮಾಡೋಕ್ಕಾಗಲ್ಲ, ಅವ್ರೇನು ಮಾಡ್ತಾರೆ ಇವಾಗ ಖಾಲಿ.
ಹಾಂ ಹಾಂ
ಇವಾಗ ನಾನು ಮನೆ ಖಾಲಿ ಇದ್ರೆ ಬನ್ನಿ ಸರ್ ಅಂತೀನಿ, ಇಲ್ಲಿ
ಹಾಂ, ಖಾಲಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಏನು ಮಾಡೋದು? ನೂರು ಕೆಲವು ಇರ್ತದೆ, ಕೆಲವು ದಿನ, ಕೆಲವು ಇರಲ್ಲ, ಸೀಸನ್ ಬಂದಂಗೆ.
ಒಟ್ಟು ಖಾಲಿ ಇರ್ತಾವ? ಹಾಂ, ಓಕೆ ಓಕೆ. ಇನ್ನೂರೈವತ್ತು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ ಅಂದರೆ ಒಂದು ಐದು ಜನನ ಬರಲಿ ಒಂದೇ ರೂಮ್ ಇರ್ಬೋದಾ ಒಂದು ರೂಮಲ್ಲಿ?
ಹಾಂ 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 ಹಾಂ. ಓ ಇರ್ಬೋದು. ಓ ಓಯ್ ಸರ್, ಇರ್ಬೋದು ಸರ್.
ನಿಮ್ಮ ಹೆಸರು?
ಪುರುಷಮಯ ಅಂತ
ಪುಟ್ಟಸ್ವಾಮಯ್ಯವ್ರು ನೋಡಿ ಹೇಳಿದ್ರು, ಬಾಡಿಗೆ ರೂಮ್ಗಳು ಸಿಗ್ತವೆ. ಮತ್ತು ಇಲ್ಲಿ ಬಂದ್ಬಿಟ್ಟು ಇದನ್ನು ತಗೊಂಡೋಗಿ ಕಟ್ ಮಾಡಿ
ಖರ್ಚು ಮಾಡಿ ಕೆಲವರು ಹರಕೆಗಳು ಬಿಸಾಕ್ತಾರೆ.
ಬಿಸಾಕ್ತಾರಾ?
ಹೌದು,
ಹೌದಾ? ಹಾಂ ಹಾಂ.
ಒಳ್ಳೇದಾದಮೇಲೆ ಒಂದು ನಾಲ್ಕು ಜನಕ್ಕೆ ಅನ್ನನೋ ಪನ್ನನೋ ಹಾಕ್ತಾರೆ, ಬರ್ತಾರೆ,
ಓಹೋ, ಇವಾಗ ಯಾರೋ ಒಬ್ಬರು ನಾನು ಊಟಕ್ಕೆ ಹೋಗ್ತೀನಪ್ಪ ಅಂದರೆ ಹಾಕ್ತಾರಾ?
ಹಾಕ್ತಾರೆ. ಮಿಕ್ಕಿಲ್ಲ ಕೆಲವರು ಅಲ್ಲ ಇಲ್ಲ ಅಂತಾರೆ, ಕ್ಲೋಸ್ ಅವ್ರು ಎಷ್ಟು ಬೇಕು ಅಷ್ಟು ಐಟಮ್ ಮಾಡಿರ್ತಾರೆ.
ಏ ಇಲ್ಲ ಹೋಗಪ್ಪ ಅನ್ನಲ್ಲ. ಹಾಂ
ಇದ್ದರೆ ಬಾರಪ್ಪ ಊಟ ಮಾಡು ಅಂತಾರೆ.
ಹ್ಞೂ.
ಆಯ್ತಾ, ಸರಿ ಅಯ್ಯಪ್ಪ, ಹಾಂ ಬಂದು ಆಯ್ತು.
ಇದು ಏನು ಕಲ್ಲು? ದೇವ್ರ ಕಲ್ಲ ಇದು?
ಹಾಂ, ದೇವಸ್ಥಾನ
ಹಾಂ.
ಓಕೆ, thanks ಅಣ್ಣ. ಹಾಂ ನೋಡಿ, ಯಜಮಾನ್ರು ಒಂದು ಸ್ವಲ್ಪ ಮಾಹಿತಿ ಕೊಟ್ಟರು, ರೂಮ್ ಎಷ್ಟು ಬಾಡಿಗೆ ಇರುತ್ತೆ, ಜೊತೆಗೆ ಎರಡು ಥರ ರೂಮ್ ಸಿಗುತ್ತಂತೆ. ಇವೆಲ್ಲ ಚಿಕ್ಕದಾಗಿ ಕಾಣಿಸ್ತಾ ಇದೆಯಲ್ಲ ಅವೆಲ್ಲ ಇನ್ನೂರೈವತ್ತು, ಅಲ್ಲಿ ದೊಡ್ಡದಾಗಿ ಕಾಣಿಸ್ತಿರೋದು ಮುನ್ನೂರೈವತ್ತು ಸ್ನೇಹಿತರೆ. ಓಕೆ, ಇನ್ನೊಂದು ಸಲ ತೋರಿಸ್ತೀನಿ ನೋಡ್ಕೊಳ್ಳಿ. ನೋಡಿ ಊಟ ಮಾಡ್ತಾ ಇದೆ. ಬಟ್ ಆದ್ರೂ ಅದಕ್ಕೂ ಸಾಕಾಗ್ಬಿಟ್ಟಿದೆ ನಾನ್ ವೆಜ್ ತಿಂದು ತಿಂದು. ನೋಡಿ, ಇದೇನಾದರೂ ನಮ್ಮೂರು ನಾಯಿ ಮರಿಗಳಿಗೆಲ್ಲ ಸಿಕ್ಕಿದ್ರೆ ಬಿಡ್ತಿದ್ವಾ ಅಲ್ವಾ ಪಾಪ. ಅದಕ್ಕೆ ಹೇಳೋದು, ಕೆಲವೊಂದು ಕಡೆ ಹೆಂಗೆ ಅಂದರೆ ಹೊಟ್ಟೆ ತುಂಬವರೆಗೂ ಸಿಕ್ಬಿಡುತ್ತೆ, ಇನ್ನು ಕೆಲವು ಕಡೆ ಸಗಣಿ ತಿನ್ನುತ್ತೆ ಸ್ನೇಹಿತರೆ. ನೀವು ನೋ ನಂಬಲ್ಲ, ಕೆಲವೊಂದು ಕಡೆ ನೋಡ್ತೀನಲ್ಲ ಪಾಪ ಹೊಟ್ಟೆ ಹಸುವಿನಿಂದ ಸಗಣಿ ತಿಂತವೆ ನಾಯಿ ಮರಿಗಳು, ಅಷ್ಟು ಹೊಟ್ಟೆ ಹಸುವಿನಿಂದ ಇರ್ತವೆ. ಸೂಪರ್ ಅಲ್ಲ ನೋಡಿ ಎಷ್ಟು ಆಟ ಸಾಮಾನುಗಳು. ಓಕೆ, ಮತ್ತೆ ಸಿಗುವ, ಟಾಟಾ ಬಾಯ್ ಬಾಯ್. ಮುಂದಿನ ಪಯಣ ಎಲ್ಲಿಗೆ ಅಂತ ಗೊತ್ತಿಲ್ಲ, ನೋಡೋಣ ಏನೇನು ಸಿಗ್ತಾ ಇರುತ್ತೋ ಎಲ್ಲ ನೋಡ್ಕೊಂಡು ಹೋಗ್ತಾ ಇರೋದು.